Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ನಿಮಗೆ ನಿದ್ರೆ ಬರಲ್ವಾ? ನಿದ್ರೆಯ ಕುರಿತು ಮಾತನಾಡುತ್ತಾರೆ ಶಿವಮೊಗ್ಗದ ಮನೋವೈದ್ಯರಾದ ಡಾಕ್ಟರ್ ಕೆಎಸ್ ಪವಿತ್ರ.
ಡಾಕ್ಟ್ರೇ, ನನಗೆ ಹೇಗಾದ್ರೂ ಮಾಡಿ ನಿದ್ರೆ ಬರ್ಸ್ಬಿಡಿ. ರಾತ್ರಿ ಆಯಿತು ಅಂದ್ರೆ ನನಗೆ ಹೆದ್ರಿಕೆ ಆಗುತ್ತೆ. ಯಾಕಾದ್ರೂ ಕತ್ತಲಾಗುತ್ತೋ ಅನ್ಸತ್ತೆ. ರಾತ್ರಿಯಾಗಿ ಸ್ವಲ್ಪ ಸಮಯ ಕಳೆದ ಮೇಲೆ ಎಲ್ಲರೂ ಮಲಗಿರ್ತಾರೆ, ನಾನೊಬ್ಳೇ ನಿದ್ರೆ ಬರ್ದೆ ಹೊರಳಾಡ್ತೀನಿ. ನಿದ್ರೆ ಬಾರದ ಮೇಲೆ ಅದೇನೇನೋ ಯೋಚನೆಗಳು, ಕೆಟ್ಟ ಕನಸುಗಳು. ಬೇರೆಯವರೆಲ್ಲ ಸುಖವಾಗಿ ನಿದ್ರೆ ಮಾಡ್ತಾರೆ, ನಾನು ಮಾತ್ರ ಹೊರಳಾಡ್ತಾ ಹೇಗೋ ಬೆಳಗು ಮಾಡ್ತೀನಿ. ಇಷ್ಟು ದಿವಸ ಹೇಗೋ ಸಹಿಸಿ ಸಾಕಾಗಿದೆ. ನಿದ್ರೆ ಮಾತ್ರೆ ತಗೊಳ್ಳೋಕ್ಕೂ ಹೆದ್ರಿಕೆ. ಆದ್ರೂ ಏನು ಮಾಡೋದು? ಅದಕ್ಕೆ ನಿಮ್ಮ ಹತ್ರ ಬಂದೆ ಡಾಕ್ಟ್ರೇ. ನಿದ್ರಾಹೀನತೆಯೇ ತನ್ನ ಮುಖ್ಯ ಸಮಸ್ಯೆ ಎಂದು ಬಲವಾಗಿ ನಂಬಿ ಬಂದಿದ್ದ ಗೃಹಿಣಿಯೊಬ್ಬರ ಅಳಲು ಇದು. ಮತ್ತೊಬ್ರು ಹೇಳ್ತಾರೆ, ನಮ್ಮ ಮಗನಿಗೆ ಓದೋದ್ರಲ್ಲಿ ತುಂಬಾ ಇಂಟ್ರೆಸ್ಟು. ರಾತ್ರಿಯೆಲ್ಲ ಓದ್ತಾನೆ, ಬೆಳಿಗ್ಗೆ 9 ಗಂಟೆಗೆ ಏಳೋದು. ಏನಾದ್ರೂ ಮಾಡ್ಲಿ, ಮಾರ್ಕ್ಸ್ ತೆಗೆಯೋದು ಮುಖ್ಯ ತಾನೇ. ಈಗಿನ ಮಕ್ಕಳಿಗೆ ಬೆಳಿಗ್ಗೆಯ ಸಕ್ಕರೆ ನಿದ್ರೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. 7 ಗಂಟೆಗೆ ಶಾಲೆ ಬಸ್ಸು ಬರುತ್ತೆ ಅಂದ್ರೆ ಇವರು ಎದ್ದು ರೆಡಿಯಾಗ್ಬೇಕಾಗಿದ್ದು 6 ಗಂಟೆಗೆ. ಇನ್ನು ಶನಿವಾರ ಭಾನುವಾರ ಲೇಟಾಗಿ ಮಲ್ಗೋ, ಸೋಮಾರಿ ನಿದ್ದೆ ಮಾಡಿ ಲೇಟಾಗಿ ಏಳೋ ಅಭ್ಯಾಸ. ಅದಕ್ಕೆ ಈ ಮಕ್ಕಳಿಗೆ ಯಾವಾಗ್ಲೂ ಕಿರಿಕಿರಿ. ಮತ್ತೊಬ್ಬ ದೊಡ್ಡ ಕಂಪನಿಯೊಂದರ ಸಿಇಒ ಹೇಳ್ತಾರೆ, ನಾನು ದೊಡ್ಡ ಕಂಪನಿಯೊಂದರ ದೊಡ್ಡ ಅಧಿಕಾರಿ. ನನಗೆ ಕೆಲಸ ಅಂದ್ರೆ ನನಗೆ ತುಂಬಾ ಪ್ರೀತಿ. ಅದಕ್ಕೆ ನಾನು ಇವತ್ತು ಈ ಉನ್ನತ ಸ್ಥಾನ ತಲುಪಿರೋದು. ದುಡ್ಡು, ಹೆಸರು, ಸೌಲಭ್ಯ, ನಾನು ಪ್ರೀತಿಸೋ ಜವಾಬ್ದಾರಿಗಳು ಎಲ್ಲವೂ ಇವೆ. ಆದ್ರೆ ಕಣ್ಣು ತುಂಬಾ ನಿದ್ದೆ ಬಂದ್ರೂ ಮಾಡೋದಿಕ್ಕೆ ಸಮಯ ಇಲ್ಲ. ಡೆಡ್ಲೈನ್ಗಳನ್ನ ನಾನು ಪೂರೈಸಲೇಬೇಕೆಂಬ ಹಂಬಲ. ಆರೋಗ್ಯದ ಬಗೆಗೆ ಓದಿದಾಗಲೆಲ್ಲ ನಾನು ಅಂದ್ಕೊಳ್ಳೋದು, ಈ ಮಹತ್ವಾಕಾಂಕ್ಷೆಯನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಸರಿಯಾಗಿ 7-8 ಗಂಟೆಗಳ ನೆಮ್ಮದಿಯ ನಿದ್ದೆ ಮಾಡಬೇಕು ಅಂತ. ಆದ್ರೆ ಏನಾದ್ರೂ ಕೆಲಸ ಬಂದು ಹಾಗೆ ಮಾಡೋದಿಕ್ಕೇ ಆಗಲ್ಲ. ಈ ರೀತಿಯ ಸಮಸ್ಯೆಗಳು ನಿಮ್ಮದು ಹೌದೇ? ನಿದ್ರೆಯನ್ನ ನಿಯಂತ್ರಿಸುವಂತಹ ವಂಶವಾಹಿಯನ್ನ ಕಂಡುಹಿಡಿಯಲು ವಿಜ್ಞಾನಿಗಳು ಪ್ರಯತ್ನ ಮಾಡಿ ಭಾಗಶಃ ಯಶಸ್ವಿಯೂ ಆಗಿದ್ದಾರೆ. ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ಒಂದು ನಿದ್ರೆ. ನಿದ್ರೆ ನಮಗೆಲ್ಲರಿಗೂ ತುಂಬಾ ಪ್ರಿಯವಾದದ್ದು ಕೂಡ. ನಿದ್ರೆ ಬಿಡಲೇಬೇಕಾಗಿ ಬಂದರೂ ಬೇಸರಿಸಿಕೊಂಡು ಬಿಡುವವರೇ ಹೆಚ್ಚು. ನೈಟ್ ಡ್ಯೂಟಿ, ನೈಟ್ ಶಿಫ್ಟ್ಗಳನ್ನು ನೆನಪಿಸ್ಕೊಳ್ಳಿ. ಹಾಗೆಯೇ ನಿದ್ರೆ ಬರ್ದೇ ಇದ್ದಾಗ ಕಳವಳಗೊಂಡು ಹೇಗಾದರೂ ನಿದ್ರೆಯನ್ನ ಮರಳಿ ಪಡೆಯುವ ಸಾಹಸಕ್ಕೆ ತೊಡಗುವವರು ಬಹಳಷ್ಟು. ನಿದ್ರೆಯ ಬಗ್ಗೆ ವೈಜ್ಞಾನಿಕವಾಗಿ ನೋಡಿದ್ರೆ ಸಂಶೋಧನೆಗಳಿಂದ ಇಂದು ನಮಗೆ ತಿಳಿದು ಬಂದಿರೋ ವಿಷಯಗಳು ಅಚ್ಚರಿ ಮೂಡಿಸ್ತವೆ. ಬಹು ವರ್ಷಗಳ ಹಿಂದೆ ನಮ್ಮ ಮಿದುಳು ನಿದ್ರೆ ಮಾಡೋದ್ರ ಮೂಲಕ ವಿಶ್ರಾಂತಿ ಪಡೆಯುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಆಶ್ಚರ್ಯ, ಮಿದುಳಿನ ಕೆಲವು ಭಾಗಗಳು ನಿದ್ರೆಯಲ್ಲಿಯೂ ಚಟುವಟಿಕೆಯಲ್ಲಿಯೇ ಇರುತ್ತವೆ ಅನ್ನೋದು ಕಂಡುಬಂತು. ಆಗ ನಿದ್ರೆ ಎಂದರೆ ಮಿದುಳಿನ ವಿಶ್ರಾಂತಿಯ ಬದಲು ದೇಹದ ವಿಶ್ರಾಂತಿ ಅಂತ ಗೊತ್ತಾಯಿತು. ನಿದ್ರೆ ಇಲ್ಲದ ಪ್ರಾಣಿಗಳನ್ನ ದೀರ್ಘಕಾಲವಾಗಿ ಪರೀಕ್ಷಿಸಿದಾಗ ಕಂಡುಬಂದಂತಹ ಪ್ರಮುಖ ಅಂಶವೆಂದರೆ ಉಷ್ಣತೆಯ ಏರುಪೇರು ಮತ್ತು ವಿವಿಧ ಅಂಗಾಂಗಗಳ ವೈಫಲ್ಯ. ನಮ್ಮ ದೇಹ ಮತ್ತು ಮಿದುಳುಗಳು ನಿದ್ರೆಯಲ್ಲಿ ಬಹು ಕ್ರಿಯಾಶೀಲವಾಗಿರುತ್ತವೆ. ಎಚ್ಚರವಿರುವಾಗ ನಾವು ಕಲೆ ಹಾಕಿಕೊಳ್ಳುವ ವಿಷಯುಕ್ತ ವಸ್ತುಗಳನ್ನ, ಅಂದ್ರೆ ಟಾಕ್ಸಿನ್ಗಳನ್ನ, ಕಸವನ್ನ ಸ್ವಚ್ಛಗೊಳಿಸುವಂತಹ ಕಾರ್ಯ ನಡೆಯೋದು ನಿದ್ರೆಯಲ್ಲಿಯೂ. ನಮ್ಮ ಮಿದುಳು, ಹೃದಯ, ಶ್ವಾಸಕೋಶ, ಜೀರ್ಣಾಂಗ ವ್ಯವಸ್ಥೆ, ರೋಗ ನಿರೋಧಕ ಶಕ್ತಿ, ಮನಸ್ಥಿತಿ ಇವೆಲ್ಲಕ್ಕೂ ನಿದ್ರೆಗೂ ಸಂಬಂಧವಿದೆ. ನಿದ್ರೆ ಬರೋದು ಹೇಗೆ ನಮಗೆ? ಮಿದುಳಿನ ಹಲವು ಭಾಗಗಳು ನಿದ್ರೆಯ ಅನುಭವಕ್ಕೆ ಕಾರಣವಾಗುತ್ತವೆ. ಹೈಪೋಥಾಲಮಸ್ ಎಂಬ ಕಡಲೆಕಾಯಿ ಗಾತ್ರದ ಅಂಗ ನಿದ್ರೆ ಮತ್ತು ಎಚ್ಚರವನ್ನು ನಿಯಂತ್ರಿಸುತ್ತದೆ. ಅದರೊಳಗಿರುವ ಸೂಪ್ರಾಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಎಂಬ ಭಾಗ ಕಣ್ಣುಗಳಿಂದ ನೇರವಾಗಿ ಬೆಳಕಿನ ಸಂಕೇತಗಳನ್ನು ಗ್ರಹಿಸುವಂತೆ ಮಾಡುತ್ತದೆ. ಮಿದುಳು ಕಾಂಡವೇ ಸ್ನಾಯುಗಳಿಗೆ ವಿರಮಿಸುವಂತೆ ನಮ್ಮ ನಿದ್ರೆಯಲ್ಲಿ ಆದೇಶ ನೀಡುವುದು. ಕನಸುಗಳಲ್ಲಿ ನಾವು ಏನೇ ಮಾಡ್ಲಿ, ಓಡ್ಲಿ, ಹಾರಾಡ್ಲಿ, ಜಿಗಿಯಲಿ, ಅವುಗಳನ್ನು ನಾವು ನಿಜವಾಗಿ ನಿದ್ರೆಯಲ್ಲಿ ಮಾಡಿಬಿಡದಂತೆ ಇದು ಕಾಪಾಡತ್ತೆ. ನಿದ್ರೆಯಲ್ಲಿ ಬಹುವಿಧದ ಹಂತಗಳು ಇದೆ. ಆದರೆ ನಮಗೆ ಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳು ಏನಂದ್ರೆ, ನಮಗೆ ಎಷ್ಟು ನಿದ್ರೆ ಬೇಕು, ಎಷ್ಟು ಸಾಕು? ತುಂಬಾ ಜನ ವಿದ್ಯಾರ್ಥಿಗಳು, ಅವರ ಶಿಕ್ಷಕರು, ಅವರ ಪೋಷಕರು ತಲೆಕೆಡಿಸಿಕೊಳ್ಳುವಂತಹ ಸಾಮಾನ್ಯ ಪ್ರಶ್ನೆ ಇದು. ಎಷ್ಟು ಗಂಟೆಗಳ ಕಾಲ ನಿದ್ರೆ ಮನುಷ್ಯನಿಗೆ ಅವಶ್ಯಕ ಅನ್ನೋದು. ಶಿಶುಗಳಿಗೆ 16ರಿಂದ 18 ಗಂಟೆಗಳ ಕಾಲ ನಿದ್ರೆ ಪ್ರತಿದಿನ ಬೇಕಾದ್ರೆ, ಮಕ್ಕಳಿಗೆ 8ರಿಂದ 9 ಗಂಟೆಗಳ ನಿದ್ರೆ ಬೇಕೇ ಬೇಕು. ವಯಸ್ಸಾದಂತೆ ನಿದ್ರೆಯ ಅವಧಿ ಕಡಿಮೆಯಾಗಬಹುದು. 7ರಿಂದ 9 ಗಂಟೆಗಳ ನಿದ್ರೆ 18 ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಬೇಕು. ಇದು ಕಡಿಮೆ ಆದ್ರೆ ಏನಾಗತ್ತೆ? ಇದು ಕಡಿಮೆಯಾದಂತೆ ಸಾವಿನ, ಅನಾರೋಗ್ಯದ ಅಪಾಯಗಳು ಹೆಚ್ಚತ್ತೆ. ಅಂದ್ರೆ ನೆನ್ಪಿಟ್ಕೊಳ್ಳಿ, ನಿದ್ರೆ ಕಡಿಮೆ ಅಂತಾದ್ರೆ ಅದು ಚಿರನಿದ್ರೆಯನ್ನ ಬೇಗನೆ ತಂದೊಡ್ಡುವ ಸಾಧ್ಯತೆ ಹೆಚ್ಚತ್ತೆ. ಆದ್ರೆ 9 ಗಂಟೆಗಳಿಗೂ ಮೀರಿ ನಿದ್ರೆ ಮಾಡ್ತಾ ಇದ್ರೆ, ಅಂದ್ರೆ ಅತಿ ನಿದ್ರೆಯನ್ನ ನಾವು ನಮ್ದಾಗಿಸ್ಕೊಂಡ್ರೆ ಮತ್ತೆ ಬೇಗ ಚಿರನಿದ್ರೆಯ ಅಪಾಯ ಹೆಚ್ಚತ್ತೆ. ಏಕೆ ಹೀಗೆ? ಕಾಯಿಲೆ ಆಯ್ತು ಅಂದ್ಕೊಳ್ಳಿ, ಅಥವಾ ಸೋಂಕು ಇನ್ಫೆಕ್ಷನ್ ಆಗಿದೆ ಅಂದ್ಕೊಳ್ಳಿ, ನಾವು ಹೆಚ್ಚು ಮಲಗ್ತೀವಿ. ಇದರಿಂದ ಅನಾರೋಗ್ಯ ಸಹಜ. ಆದರೆ ಬೇರೊಂದು ಕಾರಣವೂ ಇದೆ. 9 ಗಂಟೆಗಳಿಗೂ ಮೀರಿ ನಿದ್ರೆ ಮಾಡುವವರಲ್ಲಿ ಸಹಜವಾಗಿ ನಡೆಯುವ ನೆನಪುಗಳ ವಿಂಗಡಣೆ ಮತ್ತೆ ಮತ್ತೆ ನಡೆಯುತ್ತೆ. ಕೆಟ್ಟ ಅನುಭವಗಳು ಕೂಡ ಮತ್ತಷ್ಟು ನೆನಪಿನಲ್ಲಿ ಉಳಿಯುವಂತೆ ಅದು ಮಾಡುತ್ತೆ. ಇದರಿಂದ ನಿದ್ರೆಯ ಗುಣಮಟ್ಟ ಕಡಿಮೆ ಆಗತ್ತೆ. ಅಂದ್ರೆ ನಾವು ಎಷ್ಟು ಗಂಟೆಗಳ ಕಾಲ ನಿದ್ದೆ ಮಾಡ್ತೀವಿ ಅನ್ನೋದಷ್ಟೇ ಮುಖ್ಯವಲ್ಲ, ಅದನ್ನು ಎಷ್ಟು ಒಳ್ಳೆಯ ನಿದ್ರೆಯಾಗಿ ನಾವು ಮಾಡ್ತೀವಿ ಅನ್ನೋದು ಕೂಡ ಮುಖ್ಯವೇ. ಹಾಗಾಗಿ ಎಷ್ಟು ನಿದ್ರೆ ಬೇಕು ಎನ್ನುವುದಕ್ಕೆ ಇಂದು ನಿರ್ದಿಷ್ಟ ಉತ್ತರವಾದ 7ರಿಂದ 9 ಗಂಟೆಯನ್ನ ಸರಿಯಾಗಿ ನಾವು ಪಾಲಿಸೋದು ತುಂಬ ಮುಖ್ಯ. ನಾವು ನಿದ್ದೆ ಮಾಡುವ ಸಮಯವನ್ನ ನಿರ್ಧರಿಸೋದು ನಮ್ಮ ದೇಹದ ಗಡಿಯಾರ. ಇದನ್ನ ಸೆಟ್ ಮಾಡೋದು ಸೂಪ್ರಕಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಎನ್ನುವ ಒಂದು ಭಾಗ. ಇದು ನಮ್ಮ ದೇಹದ ಗಡಿಯಾರವನ್ನು ನಿಗದಿ ಮಾಡುವುದು ಸೂರ್ಯನ ಬೆಳಕನ್ನ ಅವಲಂಬಿಸಿ. ಅದರ ಜೊತೆಗೆ ಸಾಮಾಜಿಕ ರೀತಿ ನೀತಿ, ಊಟ, ತಿಂಡಿ, ಚಟುವಟಿಕೆಗಳು ಇವೆಲ್ಲವೂ ಕೂಡ ನಮ್ಮ ನಿದ್ರೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಈಗಷ್ಟೇ ಹುಟ್ಟಿದ ಶಿಶುಗಳು 18 ಗಂಟೆಗಳವರೆಗೆ ನಿದ್ರಿಸಿದ್ರೆ, ಮಕ್ಕಳು 10 ಗಂಟೆಗಳು, ಹದಿಹರೆಯದ ಮಕ್ಕಳು 9 ಗಂಟೆಗಳು, ಹಿರಿಯರಲ್ಲಿ 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು ಅನ್ನೋದನ್ನ ಒಂದು ಸಾಮಾನ್ಯ ನಿಯಮವಾಗಿ ನಾವು ಇಟ್ಕೊಳ್ಬಹುದು. ವಿದ್ಯಾರ್ಥಿಗಳಂತೂ ನಿದ್ರೆ ಬಂದ್ರೆ ನಾವು ಓದೋದಾದ್ರೂ ಹೇಗೆ ಎಂದು ಪೇಚಾಡುವುದು ಸಾಮಾನ್ಯ. ನಿದ್ರೆ ಬಂದ್ರೆ ನಮ್ಮ ಶತ್ರುವಿನ ರೀತಿ ಒಂದು ಕಾಯಿಲೆಯ ತರ ನೋಡೋದು ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯ. ಹಿರಿಯರಾದರೂ ಅಷ್ಟೇ. ನಿದ್ದೆ ಮಾಡೋದು ಅಂತಂದ್ರೆ ಸಮಯ ವ್ಯರ್ಥವಾದಂತೆಯೇ, ಅಂದ್ರೆ ಟೈಮ್ ವೇಸ್ಟ್ ಅಂತಲೇ ಭಾವಿಸ್ತಾರೆ. ತಮ್ಮ ಮಗ ಮಗಳು ರಾತ್ರಿ ಇಡೀ ಓದಿದಷ್ಟು, ನಿದ್ದೆ ಗೆಟ್ಟಷ್ಟು ಅವರ ಓದು ಹೆಚ್ಚಾಗ್ತಾ ಇದೆ ಅಂತ ಅವರು ಹಿಗ್ತಾರೆ. ಪರೀಕ್ಷೆಯ ಹಿಂದಿನ ದಿನ ಎಷ್ಟು ಹೊತ್ತು ಮಲಗಬೇಕು ಅನ್ನೋದು ವಿದ್ಯಾರ್ಥಿಗಳ ಸಾಮಾನ್ಯ ಪ್ರಶ್ನೆ. ಅಥವಾ ಅಪ್ಪ ಅಮ್ಮ ಬಂದು ನಮ್ಮ ಮಗ ರಾತ್ರಿ ಇಡೀ ಎಚ್ಚರವಿದ್ದು ಓದಿದ್ರೂ ಅಂಕ ಕಡಿಮೆ ಮಾತ್ರ ಬರ್ತಾ ಇದೆ ಎಂದು ಅಲವತ್ತುಗೊಳ್ತಾರೆ. ಆದ್ರೆ ವೈಜ್ಞಾನಿಕವಾಗಿ ನಾವು ಗಮನಿಸಬೇಕಾದ್ದೇನು ಅಂತ ಅಂದ್ರೆ, ಕಲಿಕೆಗೆ ನಿದ್ರೆ ಅನ್ನೋದು ಶತ್ರುವಲ್ಲ. ಕಲಿಕೆಗೆ ಮೊದಲು ಸರಿಯಾದ ನಿದ್ರೆ ಮಿದುಳನ್ನ ನೀರನ್ನ ಹೀರಿಕೊಳ್ಳಲು ಸಿದ್ಧವಿರುವ ಸ್ಪಾಂಜಿನಂತೆ ಸಿದ್ಧವಾಗಿಸತ್ತೆ. ನಂತರ ಕಲಿಕೆ ಮುಗಿದ ಮೇಲೆ ನಿದ್ರೆ ಕಲಿತದ್ದನ್ನು ನೆನಪಿಡುವ ವ್ಯೂಹಗಳನ್ನ ಮಿದುಳಿನಲ್ಲಿ ನಿರ್ಮಿಸತ್ತೆ. ಮೊದಲು ಹೊಳೆಯದ ಪರಿಹಾರಗಳನ್ನ ಒಮ್ಮೆಲೇ ಸ್ಮೃತಿಪಟಲದಲ್ಲಿ ಮೂಡಿಸತ್ತೆ. ಹಾಗಾಗಿ ಪರೀಕ್ಷೆಯ ಹಿಂದಿನ ದಿನವೂ ನಿದ್ರೆ ಅಗತ್ಯ. ಅಂದ್ರೆ ಕಲಿಕೆಗೆ ನಿದ್ರೆ ಶತ್ರುವಲ್ಲ, ಮಿತ್ರನೇ. ನಿದ್ರೆಯ ಬಗೆಗಿನ ಅಧ್ಯಯನಗಳು ಮೂರು ಮುಖ್ಯ ಅಂಶಗಳನ್ನ ನಿರೂಪಿಸಿವೆ. ಮೊದಲನೇದು, ನಮ್ಮ ಖರ್ಚಾದ ಬೌದ್ಧಿಕ ಸಾಮರ್ಥ್ಯ ಮತ್ತು ಏಕಾಗ್ರತೆಗಳನ್ನ ನಿದ್ರೆ ಮತ್ತೆ ಸಹಜತೆಗೆ ಮರಳುವಂತೆ ಮಾಡುತ್ತೆ. ಎರಡನೆಯದು, ಸಂಗ್ರಹಿಸಿರುವ ಮಾಹಿತಿಯನ್ನೆಲ್ಲ ನೆನಪಿನ ಕೋಶಗಳಲ್ಲಿ ವ್ಯವಸ್ಥಿತವಾಗಿ ಕೂಡಿಡುವ, ಜೋಡಿಸುವ ಕಾರ್ಯವನ್ನು ನಿದ್ರೆಯ ಮೂಲಕ ಮಿದುಳು ಮಾಡುತ್ತೆ. ಅಂದ್ರೆ ನೀವು ಎಷ್ಟೇ ಓದಿರಬಹುದು, ಅದನ್ನು ವ್ಯವಸ್ಥಿತವಾಗಿ ನೆನಪಿಡಬೇಕೆಂದರೆ, ಹೊಸ ಹೊಸ ರೀತಿಯಲ್ಲಿ ಅದನ್ನು ಉಪಯೋಗಿಸಬೇಕೆಂದರೆ ನಿದ್ರೆ ಮಾಡಲೇಬೇಕು. ಅಷ್ಟೇ ಅಲ್ಲ, ಯಾವುದು ಮುಖ್ಯವಲ್ಲ ಅದನ್ನು ಮರೆಯುವ ಕೆಲಸವು ನಡೆಯುವುದು ಕೂಡ ನಿದ್ರೆಯಲ್ಲಿಯೇ. ಇವೆರಡೂ ನಡೆಯೋದು ನರಕೋಶಗಳ ನಡುವಣ ಏರ್ಪಡುವ ಕೊಂಡಿಯಿಂದ. ಮೂರನೇದು ದೇಹದ ಚಟುವಟಿಕೆಗಳಿಗೆ ವ್ಯಯವಾಗುವ ಶಕ್ತಿಯನ್ನ ಉಳಿಸೋದು. ಇದು ನಿದ್ರೆಯಲ್ಲಿ ನಡೆಯುವ ಇನ್ನೊಂದು ಕೆಲಸ. ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಎನ್ನುವಂತಹ ದ್ರವ ಮಿದುಳಿನಲ್ಲಿ ಶೇಖರವಾಗುವ ಬೇಡದ ತ್ಯಾಜ್ಯ ವಸ್ತುಗಳನ್ನು ಸ್ವಚ್ಛ ಮಾಡುತ್ತದೆ. ಅಂದ್ರೆ ಹೌಸ್ ಕೀಪಿಂಗ್ ಅಂತೀವಲ್ಲ ಅದು. ಈ ಸ್ವಚ್ಛತೆಯ ಕಾರ್ಯ ಆಗದೇ ಇದ್ರೆ ನಮ್ಮ ಮಿದುಳಿನ ತುಂಬಾ ಬೀಟಾ ಅಮೆಲಾಯ್ಡ್ ಎನ್ನುವ ಕಸ ತುಂಬಿಕೊಳ್ಳುತ್ತೆ. ಆ ಕಸದ ಶೇಖರಣೆ ಹೆಚ್ಚಾದರೆ ಅದು ಮುಂದುವರಿಯುವುದು ಮರೆವಿನ ಮುಪ್ಪು ಕಾಯಿಲೆಗೆ, ಅಂದ್ರೆ ಡಿಮೆನ್ಷಿಯಾಕ್ಕೆ. ಆದರೆ ಮಿದುಳಿನ ಈ ಹೌಸ್ ಕೀಪಿಂಗ್ ಕಾರ್ಯ ನಿದ್ರೆಯಲ್ಲಿ ಮಾತ್ರ ನಡೆಯುತ್ತೆ. ಹಾಗಾಗಿ ನಿದ್ರಾಹೀನತೆ ಅನ್ನೋದು ಹಲವು ವಿಧದ ಮಿದುಳು ಮನಸ್ಸುಗಳ ಕಾಯಿಲೆಗೂ ಕೂಡ ಕಾರಣ ಆಗುತ್ತೆ. ಮಿದುಳು ಕಿರುನಿದ್ರೆ, ಮೈಕ್ರೋಸ್ಲೀಪ್ಸ್ ಅನ್ನುವಂತಹ ನಿದ್ರೆಯನ್ನ ಕೂಡ ಮಾಡುತ್ತೆ. ಇದರ ಮೇಲೆ ನಮ್ಮ ನಿಯಂತ್ರಣ ತುಂಬಾ ಕಡಿಮೆ. ಅಂದ್ರೆ ವಾಹನ ಚಾಲಕರಲ್ಲಿ, ಬೇಸರದಿಂದ ಪಾಠ ಕೇಳುವವರಲ್ಲಿ, ಆಸಕ್ತಿ ಇಲ್ಲದೆ ಯಾವುದೋ ಒಂದು ಕೆಲಸವನ್ನ ಏಕತಾನತೆಯಿಂದ ಮಾಡ್ತಾ ಇರುವವರಲ್ಲಿ ಕಂಡುಬರುವಂತಹ ನಿದ್ರೆ ಇದು. ಅಪಘಾತಗಳಿಗೆ ಕಾರಣವಾಗುವುದು ಕೂಡ ಇದೇ ಮೈಕ್ರೋಸ್ಲೀಪ್ ನಿದ್ರೆಯೇ. ರಾತ್ರಿ ಸರಿಯಾಗಿ ನಿದ್ರೆ ಮಾಡುವವರು ನೀವಾದ್ರೆ ನಿಮ್ಮಲ್ಲಿ ಮೈಕ್ರೋಸ್ಲೀಪ್ ಅಂದ್ರೆ ಕಿರುನಿದ್ರೆ ಇದರ ಪ್ರಮಾಣ ಕಡಿಮೆಯಾಗಿರುತ್ತೆ. ಹಾಗೆಯೇ ಹೆಚ್ಚಿನ ವಿದ್ಯಾರ್ಥಿಗಳು, ಚಾಲಕರು ಟೀ, ಕಾಫಿ, ಸಿಗರೇಟು ಇವುಗಳನ್ನ ನಿದ್ರೆ ಕೆಡಲು ಉಪಯೋಗಿಸೋದನ್ನ ನಾವು ನೋಡ್ತೀವಿ. ಆದರೆ ಇವುಗಳನ್ನು ಉಪಯೋಗಿಸಿ ಕೆಡಿಸಿಕೊಳ್ಳುವ ನಿದ್ರೆ ನೆನಪು ನಿರ್ಣಾಯಕ ಸಾಮರ್ಥ್ಯಗಳನ್ನ ಕೂಡ ಕೆಡಿಸತ್ತೆ. ಅಂದ್ರೆ ನಿದ್ರೆ ಬಾರದಿದ್ರೆ ಮದ್ಯಪಾನದ ಮೊರೆ ಹೋಗುವವರಿಗೆ ಮದ್ಯ ನಿದ್ರೆಯ ಬದಲು ಮತ್ತು ಬರಿಸತ್ತೆ, ನಿದ್ರೆಯ ಬೇರೆಲ್ಲ ಉಪಯೋಗಗಳನ್ನು ಹಾಳು ಮಾಡುತ್ತೆ ಅನ್ನೋದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಅಯ್ಯೋ ಇದೆಲ್ಲ ಇದ್ದದ್ದೇ, ಇನ್ನು ಬೇರೆ ಅಂತ ನೀವಂದ್ರೆ ನಿದ್ರೆ ಮಾಡದೇ ಇರೋದ್ರಿಂದ ತೂಕ ಏರತ್ತೆ. ಹೇಗೆ? ನಿದ್ರಾಹೀನತೆ ಅನ್ನೋದು ಗ್ರೆಲಿನ್ ಎನ್ನುವಂತಹ ಹಾರ್ಮೋನನ್ನ ಸ್ರವಿಸಲು ಒಂದು ಕಾರಣ. ಈ ಗ್ರೆಲಿನ್ ಮಿದುಳಿಗೆ ಸಕ್ಕರೆ ಇರುವಂತಹ ಆಹಾರವನ್ನ ಸೇವಿಸೋದಿಕ್ಕೆ ಪ್ರಚೋದನೆ ಕೊಡುತ್ತೆ. ನಿದ್ರಾಹೀನತೆ, ತಿನ್ನುವಿಕೆ ಹೆಚ್ಚೋದು, ಬೊಜ್ಜು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಹೀಗೆ ಪಟ್ಟಿ ಮುಂದುವರಿತಾ ಹೋಗುತ್ತೆ. ಇವೆಲ್ಲವೂ ವೈಜ್ಞಾನಿಕವಾಗಿಯೇ ಬಲವಾಗಿ ಸಿದ್ಧವಾಗಿರುವಂತಹ ಅಂಶಗಳು. ಹಾಗಿದ್ದರೆ ನಾವು ಮಾಡ್ತಾ ಇರುವಂತಹ ನಿದ್ರೆಯ ಪ್ರಮಾಣ, ಗುಣಮಟ್ಟ ಸರಿಯಾಗಿದೆ ಅಂತ ಗೊತ್ತಾಗೋದು ಹೇಗೆ? ಅದು ಕಷ್ಟವೇನಲ್ಲ. ಬೆಳಗ್ಗೆ ನಿದ್ರೆಯಿಂದ ಏಳಲು ಅಲಾರ್ಮ್ ನಿಮಗೆ ಅಗತ್ಯವಿದ್ದರೆ, ಏಳಲು ತುಂಬಾ ಸಮಯ ತೆಗೆದುಕೊಂಡ್ರೆ, ಎಚ್ಚರವಿರಲು ನಿಮಗೆ ಕಾಫಿ ಟೀ ಬೇಕಾದ್ರೆ, ಯಾವಾಗ್ಲೂ ಕಿರಿಕಿರಿ ಕಿರಿಕಿರಿ ಅಂತ ನಿಮಗೆ ಅನಿಸ್ತಾ ಇದ್ರೆ, ಬೇರೆಯವರೊಂದಿಗೆ ಸದಾ ಸಿಟ್ಟಾಗ್ತಾ ಇದ್ರೆ, ನೀವು ಮಾಡ್ತಾ ಇರುವಂತಹ ನಿದ್ರೆ ನಿಮಗೆ ಸಾಕಾಗ್ತಾ ಇಲ್ಲ ಅನ್ನುವಂತಹ ಸಾಧ್ಯತೆ ಹೆಚ್ಚು. ಮಧ್ಯಾಹ್ನ ನಿದ್ರೆ ಮಾಡಿದ್ರೆ ಒಳ್ಳೇದಾ ಅಲ್ವಾ ಅನ್ನೋದ್ರ ಬಗ್ಗೆ ಮಧ್ಯಾಹ್ನದ ಕಿರುನಿದ್ರೆಯ ನಿಯಮಗಳನ್ನ ನಾವು ಹೀಗೆ ನಿರೂಪಿಸಿಕೊಳ್ಬೇಕು. ಕಿರುನಿದ್ರೆ ನಿಜವಾಗಿ ಕಿರಿದಾಗಿಯೇ ಇರಬೇಕು. 10ರಿಂದ 20 ನಿಮಿಷಗಳ ಆಳವಾದ ನಿದ್ರೆ ನಿಮಗೆ ಬರುವಂತಿದ್ದರೆ, ಸಾಕಾಗುವಂತಿದ್ದರೆ ಮಧ್ಯಾಹ್ನದ ನಿದ್ರೆಯನ್ನ ನೀವು ಮಾಡಬಹುದು. ಇದಕ್ಕಿಂತ ಹೆಚ್ಚಾದಷ್ಟು ಅದು ಸಾಯಂಕಾಲ ನಿಮ್ಮನ್ನ ಮಂಕಾಗಿಸುವಂತಹ ಸಾಧ್ಯತೆಯೇ ಹೆಚ್ಚು. ಮಧ್ಯಾಹ್ನ 3 ಗಂಟೆಯ ನಂತರ ಖಂಡಿತ ಕಿರುನಿದ್ರೆ ಬೇಡವೇ ಬೇಡ. 3 ಗಂಟೆಯ ಅನಂತರ ಮಾಡುವ ನಿದ್ರೆ ನಿಮ್ಮ ರಾತ್ರಿ ನಿದ್ರೆಯನ್ನ ಕೆಡಿಸುವಂತಹ ಸಾಧ್ಯತೆಗಳನ್ನ ಹೊಂದಿದೆ ಅನ್ನೋದನ್ನ ನೀವು ನೆನಪಿಟ್ಕೊಳ್ಬೇಕು. ಆರಾಮದ ನಿದ್ರೆಗಾಗಿ life style is the best medicine ಅನ್ನೋದನ್ನ ನಾವಿಲ್ಲಿ ನೆನಪಿಟ್ಕೊಳ್ಬೇಕು. ಅಂದ್ರೆ ಜೀವನ ಶೈಲಿಯನ್ನು ಕಾಯ್ದುಕೊಳ್ಳುವುದೇ ಅತ್ಯುತ್ತಮ ನಿದ್ರೆ ಮಾತ್ರೆ. ಒಂದು ದಿನ ನಿದ್ರೆ ಬರಲಿಲ್ಲವೆಂದರೆ ಗಾಬರಿಯಾಗುವಂತಹ ಅವಶ್ಯಕತೆ ಇಲ್ಲ. ಹಸಿವಿನಲ್ಲಿ ಉಂಟಾಗಬಹುದಾದ ಏರುಪೇರು ನಿದ್ರೆಯಲ್ಲೂ ಉಂಟಾಗಬಹುದು ಅನ್ನೋದನ್ನ ನಾವು ನೆನಪಿಟ್ಕೊಳ್ಬೇಕು. ಬೇರೆಯವರು ದಿಂಬಿಗೆ ತಲೆ ಇಟ್ಟಾಕ್ಷಣ ನಿದ್ದೆ ಬರುತ್ತೆ ಅಂತ ನಾವು ಕರುಬಬೇಕಾಗಿಲ್ಲ. ಅವರ ವ್ಯಕ್ತಿತ್ವವನ್ನು ಗಮನಿಸಿ ಅದನ್ನು ಅನುಸರಿಸೋದಕ್ಕೆ ನಾವು ಪ್ರಯತ್ನಿಸಬೇಕು. ಸರಿಯಾದ ಆಹಾರ ಕ್ರಮ, ನಿಯಮಿತ ವೇಳೆಗೆ ಆಹಾರವನ್ನು ಸೇವಿಸೋದು, ಸಾಕಷ್ಟು ನೀರು, ಇವು ನಿದ್ರೆಗೂ ಅವಶ್ಯಕ. ನಿದ್ರೆಯ ಸಮಯವನ್ನ ನಿಯಮಿತವಾಗಿರಿಸಿಕೊಳ್ಳಿ, ಅದನ್ನು ಸರಿಯಾಗಿ ಪಾಲಿಸಿ. ನಿಮ್ಮ ಕುಟುಂಬದ ಇತರರಿಗೂ ಕೂಡ ಅದನ್ನು ಅಭ್ಯಾಸ ಮಾಡಿಸಿ. ನಿಮ್ಮ ಮಲಗುವ ಕೋಣೆ ಪ್ರಶಾಂತವಾಗಿರಬೇಕು, ನಿದ್ರೆ ಮಾಡುವಂತಿರಬೇಕು, ಸ್ವಚ್ಛವಾಗಿ ಮನಸ್ಸಿಗೆ ಮುದ ನೀಡುವಂತಿರಬೇಕು. ಪ್ರತಿನಿತ್ಯ ಕನಿಷ್ಠ 30 ನಿಮಿಷಗಳ ವ್ಯಾಯಾಮವನ್ನ ಆದಷ್ಟು ಬೆಳಿಗ್ಗೆ ಅಥವಾ ಸಂಜೆ 5 ಗಂಟೆಯ ಒಳಗೆ ನೀವು ಮಾಡಲೇಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಇಂದಿನ ದಿನಗಳಲ್ಲಿ ನಾವು ಪ್ರತಿಯೊಬ್ಬರೂ ನೆನಪಿಟ್ಕೊಳ್ಬೇಕಾದ್ದು, ಮೊಬೈಲ್, ಐಪ್ಯಾಡ್ಗಳನ್ನು ನಿದ್ರಾ ಸಮಯದಲ್ಲಿ ದೂರವಿಟ್ಟು ಬಿಡಿ. ಡೇಟಾ ಸ್ವಿಚ್ ಆಫ್ ಮಾಡಿ. ಮೊಬೈಲ್ನಂತಹ ಉಪಕರಣಗಳ ಬೆಳಕು, ಅವುಗಳ ಸದ್ದು ನಮ್ಮ ನಿದ್ದೆ ಹಾಳು ಮಾಡುವುದಷ್ಟೇ ಅಲ್ಲ, ಮನಸ್ಸನ್ನು ಪ್ರಚೋದಿಸಿ ನಿದ್ರೆಯ ಹಂತಗಳನ್ನು ಮುರಿಯಬಲ್ಲವು. ಪ್ರತಿನಿತ್ಯ ನಿದ್ರೆಗೆ ತೆರಳುವಾಗ ಆ ದಿನ ಆಗದ ಕೆಲಸಗಳ ಬಗ್ಗೆ ಯೋಚಿಸಬೇಡಿ. ಪ್ರತಿದಿನವನ್ನೂ ಮುಗಿಸು. ಏನು ಮಾಡಲು ಸಾಧ್ಯವೋ ಅದನ್ನು ಮಾಡಿದ್ದೀಯಾ. ಸಂಶಯಗಳು, ತಪ್ಪುಗಳು ಅವೆಲ್ಲವನ್ನು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮರೆತು ಬಿಡು. ನಾಳೆ ಹೊಸ ದಿನ ಕಾದಿದೆ ಎಂದು ಒಂದು ಸಂದೇಶವನ್ನ ನಿಮ್ಮ ಮನಸ್ಸಿಗೆ ನೀಡಿ ಸುಮ್ಮನಾಗಿಸಿ ನಿದ್ರೆ ಮಾಡಿಸಿ ನಿದ್ರೆ ಮಾಡಿ. ಸುಖ ನಿದ್ರೆ ನಿಮ್ಮದಾಗಲಿ.
ಇದುವರೆಗೂ ನಿದ್ರೆ ಬಗ್ಗೆ ಮಾಹಿತಿಯನ್ನ ನೀಡಿದವರು ಶಿವಮೊಗ್ಗದ ಮನೋವೈದ್ಯರಾದ ಡಾಕ್ಟರ್ KS Pavitra.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.